ಹೈದರಾಬಾದಿನ ಶಿಶುವೈದ್ಯೆಯಾದಂಥ ಡಾಕ್ಟರ್ Sivaranjani Santosh ಅವರು O R S ಅನ್ನೋ ಹೆಸರಿಗೋಸ್ಕರನೇ ಎಂಟು ವರ್ಷಗಳ ಕಾಲ ಸತತವಾಗಿ ಹೋರಾಟ ಮಾಡಿದ್ದಾರೆ ಅಂದರೆ ನೀವು ನಂಬ್ತೀರಾ ಸ್ನೇಹಿತರೆ? ಹೌದು. ಈ O R S ಅಂದರೆ ಓರಲ್ rehydration salts ಅಂತ. ಇದು ನಮ್ಮ ದೇಹದಲ್ಲಿ ನೀರಿನ ಅಂಶ ಸರಿಯಾದ ಪ್ರಮಾಣದಲ್ಲಿ ಇಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇದರಲ್ಲಿನ ಅಂಶಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ ನಿಗದಿ ಮಾಡಿರುತ್ತೆ. ಇದರಲ್ಲಿನ ಅಂಶಗಳು ಯಾವುದು ಅಂತ ನೋಡಿದ್ರೆ, ಆದರೆ ಕೆಲವು ಕಂಪನಿಗಳು ಇದೇ ಹೆಸರನ್ನು ಬಳಸ್ಕೊಂಡು ಸಕ್ಕರೆ ತುಂಬಿದ ಪಾನೀಯಗಳನ್ನು ಮಾರಾಟ ಮಾಡುತ್ತಿವೆ. ಇದರಲ್ಲಿ ಬಳಸುವ ಅಂಶಗಳು ಯಾವುದು ಅಂತಂದರೆ, ಡಬ್ಲ್ಯೂ ಎಚ್ ಒ ಪ್ರಕಾರ ಒಂದು ಲೀಟರ್ ನೀರಿಗೆ O R S ಮಿಶ್ರಣವನ್ನು ಬೆರೆಸಿದಾಗ ಅದರಲ್ಲಿ ಕೇವಲ ಹದಿಮೂರು ಪಾಯಿಂಟ್ ಐದು ಗ್ರಾಮ್ ಸಕ್ಕರೆ ಮಾತ್ರ ಇರಬೇಕಾಗತ್ತೆ. ಆದರೆ ಕೆಲವು ಕಂಪನಿಗಳು O R S ಅನ್ನೋ ಹೆಸರಿನಲ್ಲಿ ನೂರ ಇಪ್ಪತ್ತು ಗ್ರಾಮ್ ಸಕ್ಕರೆಯನ್ನು ಬೆರೆಸ್ತಾ ಇದ್ದಾವೆ. ಮಕ್ಕಳಿಗೆ ಭೇದಿಯಾದಾಗ ದೇಹದಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ಆಗ ಸರಿಯಾದ ಪ್ರಮಾಣದ ಉಪ್ಪು ಮತ್ತು ಗ್ಲೂಕೋಸ್ ಅಂದರೆ ಸಕ್ಕರೆ ಮಾತ್ರವೇ ದೇಹವನ್ನು ಹೈಡ್ರೇಟೆಡ್ ಆಗಿ ಇಡಲಿಕ್ಕೆ ಸಾಧ್ಯವಾಗುತ್ತೆ. ಈ ವಂಚನೆಯ ವಿರುದ್ಧವೇ ಡಾಕ್ಟರ್ Sivaranjaniಯವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ telangana ಹೈಕೋರ್ಟ್ನಲ್ಲಿ ಜನಹಿತ ಅರ್ಜಿಯನ್ನು ಸಲ್ಲಿಸ್ತಾರೆ, ಮಕ್ಕಳಿಗೆ ನಿಜವಾದ O R S ಸಿಗಬೇಕು ಅಂತ. ಇದೇ ಅಕ್ಟೋಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು F S S I ಅಂದರೆ ಭಾರತ ಆಹಾರ ಸುರಕ್ಷತಾ ಪ್ರಾಧಿಕಾರ ಒಂದು ಆದೇಶ ಹೊರಡಿಸುತ್ತೆ. ಡಬ್ಲ್ಯೂ ಎಚ್ ಒ ಮಾನದಂಡಗಳನ್ನು ಪೂರೈಸದ ಯಾವುದೇ ಉತ್ಪನ್ನಗಳ ಮೇಲೆ O R S ಎಂಬ ಪದ ಬಳಸಬಾರ್ದು ಅಂತ ಆದೇಶ ನೀಡುತ್ತೆ ಮತ್ತು ಎಲ್ಲ ಹಳೆಯ ಆದೇಶಗಳನ್ನು, ಅನುಮತಿಗಳನ್ನು ರದ್ದು ಸಹ ಮಾಡಿರುತ್ತೆ. ನ್ಯಾಯಾಲಯದ ಆದೇಶದ ನಂತರ doctor Sivaranjani Santosh ರವರ ಪ್ರತಿಕ್ರಿಯೆ.
We have won it. The newspaper reported the fourteen ten order. That wasn't clear, and it said O R S can be used, but they have given a clarification today, and we have won it. They can not only not use O R S, they cannot sell it from today, right, right now from today. No misleading label with O R S can be sold. We have won the battle. We have won it. They cannot sell them anymore. I'm so sorry I misled you because of the newspaper thing. No, we have won it. Thank you, everyone. Thank you so much. Thank you so much. It's been eighty years I persisted and we have won it. No high sugar drink can have O R S on its label anymore. And they cannot sell any single drink right from now. I'll share the fourteenth October order and the newspaper clipping which we, by which I got rejected. But I saw the fifteenth October order. We have actually, it's in our favor. It's in our favor.